ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದಂತಹ ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಲಿಂಗೈಕ್ಯ ಚಿಕ್ಕಣ್ಣ ಮತ್ತು ಲಿಂಗೈಕ್ಯ ಮರಮ್ಮ, ಬೊಮ್ಮೇನಹಳ್ಳಿ, ಮೈಸೂರು ತಾಲೂಕು ಮತ್ತು ಲಿಂಗೈಕ್ಯ CS Gurusiddappa ಮತ್ತು ಲಿಂಗೈಕ್ಯ ಭ್ರಮರಾಂಬ ಮೈಸೂರು ಇವರ ದತ್ತಿ ಅಂಗವಾಗಿ 120ನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವನ್ನ ಮರಿಮಲ್ಲಪ್ಪ ಹಿರಿಯ ಪ್ರಾಥಮಿಕ ಶಾಲೆ ಮೈಸೂರಿನಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆದಂತಹ ಶ್ರೀಮತಿ ಮಂಗಳ ಮುದುಮಾದಪ್ಪ ಮೇಡಂ, ಶೈಕ್ಷಣಿಕ ಅಧಿಕಾರಿಗಳು, ಮರಿಮಲ್ಲಪ್ಪ ಪದವಿ ಪೂರ್ವ ಕಾಲೇಜು ಇವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ದಿನದ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಯಾಕಂದ್ರೆ ನಮ್ಮ ದತ್ತಿ ದಾಸೋಹಿಗಳು. ಅವರು ದತ್ತಿ ದಾಸೋಹಿಗಳು ಇಲ್ಲ ಅಂದ್ರೆ ಈ ಒಂದು ಕಾರ್ಯಕ್ರಮ ಈ ಒಂದು ಶಾಲೆಯಲ್ಲಿ ನಡೀತಿರ್ಲಿಲ್ಲ. ಆದ್ರಿಂದಾಗಿ ನಮ್ಮ ದತ್ತಿ ದಾಸೋಹಿಗಳನ್ನ ನಾವು ಸ್ಮರಿಸುವಂತಹ ದಿನ. ಶ್ರೀಯುತ ಸ್ವಾಮಿ ವಿಶ್ರಾಂತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮೈಸೂರು ಇವರಿಗೆ ಗೌರವಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಹಾಗೂ ಮತ್ತೊಬ್ಬರು ಮಹಾನ್ ವ್ಯಕ್ತಿ, ಅವರು ಬಹಳ ಸರಳ ಜೀವಿ, ಆದ್ರೂ ಕೂಡ ಅವರ ಜ್ಞಾನ ಅಪಾರ. ಅವರೇ ನಮ್ಮ ಶ್ರೀಮತಿ CG Ushadevi, ವಿಶ್ರಾಂತ ಪ್ರಾಧ್ಯಾಪಕರು ಮೈಸೂರು, ಅವರಿಗೂ ಕೂಡ ಹೃದಯಪೂರ್ವಕ ಒಂದು ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಿದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವ ಶ್ರೀಯುತ ವಚನ ಕುಮಾರಸ್ವಾಮಿರವರು, ವಚನ ಸಾಹಿತ್ಯವೇ ನನ್ನ ಉಸಿರು ಅಂತ ಭಾವದಿಂದ ಕಾರ್ಯಚಟುವಟಿಕೆಗಳನ್ನ ನಡೆಸುತ್ತಿರುವಂತಹ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದ ವಚನ ಕುಮಾರಸ್ವಾಮಿರವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಯೋಜನೆ ಆಗ್ಬೇಕಾದ್ರೆ ಈ ಶಾಲೆಯ ಮುಖ್ಯ ಶಿಕ್ಷಕರು ಕೂಡ ಕಾರಣೀಭೂತರಾಗ್ತಾರೆ. ಶ್ರೀ ಎಸ್ ಶಂಭುಲಿಂಗಪ್ಪ ಮುಖ್ಯೋಪಾಧ್ಯಾಯರು, ಮರಿಮಲ್ಲಪ್ಪ ಹಿರಿಯ ಪ್ರಾಥಮಿಕ ಶಾಲೆ, ಅವರಿಗೂ ಕೂಡ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಮುಖ್ಯ ಶಿಕ್ಷಕರ ಜೊತೆಗೆ ಸಾಕಷ್ಟು ಜನ ಕೈ ಜೋಡಿಸಬೇಕಾಗತ್ತೆ. ಇಲ್ಲಿನ ಶಿಕ್ಷಕ ವೃಂದದವರ ಆ ಒಂದು ಪಾತ್ರವೂ ಕೂಡ ನಾವು ಮೆಚ್ಚಲೇಬೇಕು. ಯಾಕಂದ್ರೆ ನಿನ್ನೆ ಕೂಡ ಈ ಒಂದು ವೇದಿಕೆ ತಯಾರಾಗಿತ್ತು ಅಂದ್ರೆ ಅವರೆಲ್ಲರ ಸೇವೆ ಅಪಾರ ಅಂತಾನೆ ನಾನು ಭಾವಿಸಿರ್ತೇನೆ. ಅದರಿಂದಾಗಿ ಮರಿಮಲ್ಲಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ.
ಈ ಕಾರ್ಯಕ್ರಮ ನಡಿಬೇಕಾದ್ರೆ ವೇದಿಕೆಯಲ್ಲಿರುವ ಗಣ್ಯರು ಹಾಗೂ ಶಿಕ್ಷಕರು ಮಾತ್ರ ಸಾಕಾಗೋದಿಲ್ಲ, ಮುಖ್ಯ ಅತಿಥಿಗಳು ನೀವೆಲ್ಲ. ನಾವು ಮುಖ್ಯ ಅತಿಥಿಗಳಲ್ಲ, ಯಾರು ಮುಖ್ಯ ಅತಿಥಿಗಳು? ನೀವು ವಿದ್ಯಾರ್ಥಿಗಳು ಮುಖ್ಯ ಅತಿಥಿಗಳು ಅಲ್ವಾ? ಯಾಕಂದ್ರೆ ನೀವಿಲ್ಲ ಅಂದ್ರೆ ಈ ಕನ್ನಡ ರಾಜ್ಯೋತ್ಸವದ ಹಬ್ಬ ಸಂಪೂರ್ಣ ಆಗಲ್ಲ, ವಚನ ಸಾಹಿತ್ಯದ ಹಬ್ಬ ಕೂಡ ಸಂಪೂರ್ಣ ಆಗಲ್ಲ. ಇದೊಂದು ರೀತಿಯ ಸಹಯೋಗ ಅಂತಾನೆ ಹೇಳ್ಬೋದು. ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಹಾಗೆ ವಚನಗಳು ನಿಮ್ಮ ಶಾಲೆಯನ್ನು ಹುಡ್ಕೊಂಡು ಬಂದಿದೆ ಅಂದ್ರೆ ಇದು ಒಂದು ವಚನ ಸಾಹಿತ್ಯದ ಹಬ್ಬ ಅಂತಾನೆ ನಾವು ಭಾವಿಸ್ತೀವಿ. ಸಾಕಷ್ಟು ಸಲ ನಾವು ಮನೆಯಲ್ಲಿ ಸಾಕಷ್ಟು ಹಬ್ಬಗಳನ್ನ ಆಚರಣೆ ಮಾಡ್ತಿರ್ತೀವಿ. ಆದ್ರೆ ಆ ಹಬ್ಬಗಳಿಗೆ ನಾವು ಕೊಡುವಂತಹ ಮಹತ್ವಕ್ಕಿಂತ ಹೆಚ್ಚು ಮಹತ್ವವನ್ನ ನಮ್ಮ ಕನ್ನಡದ ಹಬ್ಬಕ್ಕೆ ಕೊಡ್ತೀವಿ, ವಚನ ಸಾಹಿತ್ಯವನ್ನ ಪಸರಿಸುವಂತಹ ಈ ಒಂದು ಹಬ್ಬಕ್ಕೆ ಕೊಡ್ತೀವಿ. ಯಾಕಂದ್ರೆ ಅದರಲ್ಲಿರುವಂತಹ ಹೆಜ್ಜೇನು ಇದೆಯಲ್ಲ, ಅದನ್ನ ಸವಿಯೋದು ಬಹಳ ತುಂಬಾ ಚೆನ್ನಾಗಿರುತ್ತೆ. ಆ ಹೆಜ್ಜೇನು ಸವಿದವರಿಗೆ ಮಾತ್ರ ಆ ಸವಿ ಗೊತ್ತಾಗುತ್ತೆ ಅಂತ ನಾನಾದ್ರೂ ಭಾವಿಸಿರ್ತೇನೆ. ಈ ದಿನ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಿದ್ದೀರಿ, ಅದರಿಂದಾಗಿ ನಿಮಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೆ ನೀವು ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ವಚನಗಳನ್ನ ಹೇಳ್ತಾ ಇದ್ದೀರಿ. ಮಕ್ಕಳೇ, ವಚನ ಸಾಹಿತ್ಯ ಅನ್ನೋದು 12ನೇ ಶತಮಾನದಲ್ಲಿ ಒಂದು ಉದಯಿಸಿದ್ರು ಕೂಡ ಇನ್ನು 21ನೇ ಶತಮಾನದಲ್ಲೂ ಕೂಡ ಅದು ಇನ್ನೂ ಜೀವಂತವಾಗಿದೆ ಅಂದ್ರೆ ಅದು ಅದರ ಒಂದು ಮೌಲ್ಯದಿಂದ, ಅದರ ಶಕ್ತಿಯಿಂದ. ಫಿಸಿಕಲಿ ಯಾರು ಬದುಕಿಲ್ಲ, ಬಸವಣ್ಣ ಬದುಕಿಲ್ಲ, ಅಲ್ಲಮ ಪ್ರಭು ಇಲ್ಲ, ಅಕ್ಕಮಹಾದೇವಿ ಇಲ್ಲ, ಮಡಿವಾಳ ಮಾಚಿದೇವರು ಇಲ್ಲ. ಆದರೆ ಅವರು ಕೊಟ್ಟಿರುವಂತಹ ಕೊಡುಗೆ ನಮ್ಮ ಈ ವಚನ ಸಾಹಿತ್ಯ ಇನ್ನೂ ಕೂಡ ಈ ಒಂದು ಕಾಲಘಟ್ಟಕ್ಕೆ ಮಾತ್ರವಲ್ಲ, ಮುಂದಿನ ಶತಮಾನಗಳಿಗೂ ಕೂಡ ಅದು ಜೀವಂತವಾಗಿರುತ್ತೆ. ಅಂದ್ರೆ ಅದರಲ್ಲಿರುವಂತಹ ಮೌಲ್ಯವನ್ನ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳೇಬೇಕು. ಈ ಒಂದು ಸಂದರ್ಭದಲ್ಲಿ ಮಕ್ಕಳೇ, ನಾನು ಒಂದು 4 ಸಾಲು ವಚನದ ಬಗ್ಗೆ ಹೇಳ್ತೀನಿ. ಹೇಳ್ತೀರಾ ಎಲ್ಲರೂ? ಹೇಳ್ತೀರಾ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ರಾಜ್ಯದಲ್ಲಿ ಇದ್ದೀವಿ. ಮುಂದೆ ನಾವು ಬೇರೆ ರಾಜ್ಯಕ್ಕೂ ಹೋಗ್ಬೋದು, ಬೇರೆ ದೇಶಕ್ಕೂ ಹೋಗ್ಬೋದು, ಹೊರದೇಶಕ್ಕೂ ಹೋಗ್ಬೋದು. ಎಲ್ಲೇ ಹೋದ್ರೂ ನಮ್ಮ ಕನ್ನಡ ಭಾಷೆಯನ್ನ ನಾವು ಮರೆಯಬಾರದು. ಅದಕ್ಕೆ ಕನ್ನಡವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಸಾಕಷ್ಟು ಜನರನ್ನ ನಿಮಗೆ ಪರಿಚಯ ಮಾಡಿಕೊಟ್ಟೆ. ಇನ್ನಿಬ್ರು ವ್ಯಕ್ತಿಗಳನ್ನ ನಾನು ಪರಿಚಯ ಮಾಡಿಕೊಡ್ಲೇಬೇಕು. ಅವರು ನಮ್ಮ ಕೇಂದ್ರೀಯ ಸಂಚಾಲಕರಾದಂತಹ ಲಿಂಗಣ್ಣರವರು. ಅವರಿಗೆ 81 ವರ್ಷ ಆಗಿದೆ. ಆದ್ರೂ ಕೂಡ ಈ ವಯಸ್ಸಿನಲ್ಲೂ ಕೂಡ ನಾನು ಎಲ್ಲಾ ಒಂದು ನಿಮ್ಮ ಚಟುವಟಿಕೆಗಳಿಗೆ ನಾನು ಕೂಡ ಸಹಕಾರ ಕೊಡ್ತೀನಿ ಅಂತ ನಮ್ಮ ಜೊತೆ ಬಂದಿದ್ದಾರೆ. ಅವರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸ್ತೀನಿ. ಇನ್ನೊಂದು ನಮ್ಮ ಸಂಸ್ಥೆ ಜೊತೆ ಕೈ ಜೋಡಿಸಿರುವಂತಹ ಒಂದು ಕುಟುಂಬ ವರ್ಗ, ಅವರೇ ನಮ್ಮ ಶಿವಪುರ ಉಮಾಪತಿ ಸರ್ ಅವರು. ಅವರ ಕುಟುಂಬ ವರ್ಗದಲ್ಲಿ ಅವರಾಗಿರ್ಬೋದು, ಅವರ ಶ್ರೀಮತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಾಲ್ಕು ಜನ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಹಕಾರವನ್ನ ಕೊಡ್ತಾರೆ. ಅವರಿಗೂ ಕೂಡ ಶರಣಾರ್ಥಿಗಳನ್ನ ಈ ಒಂದು ಸಂದರ್ಭದಲ್ಲಿ ಸಮರ್ಪಿಸ್ತೀನಿ. ಇನ್ನು ನಮ್ಮ ದತ್ತಿ ದಾಸೋಹಿಗಳ ಪರಿಚಯವನ್ನ ನಾನು ಮಾಡಲೇಬೇಕು. ಮೊದಲಿಗೆ ನಮ್ಮ ವಿಶ್ರಾಂತ ಉಪನಿರ್ದೇಶಕರಾದಂತಹ ಸ್ವಾಮಿ ಸರ್ ಬಗ್ಗೆ ನಾನು ಹೇಳಲೇಬೇಕು. ಸಾಮಾನ್ಯವಾಗಿ ನಾವು ಒಂದು ಬಹಳ ದೊಡ್ಡ ಸ್ಥಾನದಲ್ಲಿ ಇರುವಂತವರನ್ನ ಹೇಗೆ ಮಾತನಾಡಿಸೋದು ಅಂತ ನಮಗೆಲ್ಲರಿಗೂ ಒಂದು ಭಯದ ವಾತಾವರಣ ಇರುತ್ತೆ. ಆದ್ರೆ ಅವರು ಎಷ್ಟು ಸರಳ ಸಜ್ಜನಿಕೆಯ ವ್ಯಕ್ತಿ ಅಂದ್ರೆ ಎಲ್ಲರ ಜೊತೆ ಅವರು ಹಿರಿಯರ ಜೊತೆ ಹಿರಿಯರಾಗಿ, ಕಿರಿಯರ ಜೊತೆ ಕಿರಿಯರಾಗಿ, ಒಂದು ಸಮಾನ ಮನಸ್ಕರ ಜೊತೆ ಅವರು ಭಾಗವಹಿಸ್ತಾರೆ. ಎಲ್ಲ ಒಂದು ಕೆಲಸದಲ್ಲೂ ಎಷ್ಟು ಚೆನ್ನಾಗಿ ವಿನಯ ಪೂರ್ವಕವಾಗಿ ನಡೆದುಕೊಳ್ತಾರೆ ಅಂದ್ರೆ ನಿಜವಾಗ್ಲೂ ಅಂತಹ ವ್ಯಕ್ತಿಗಳು ನಮ್ಮ ಒಂದು ಸಂಸ್ಥೆಯಲ್ಲಿ ದತ್ತಿ ಸ್ಥಾಪನೆ ಮಾಡಿ ನಮ್ ಜೊತೆ ಕೈ ಜೋಡಿಸಿ ಮಾರ್ಗದರ್ಶಕರಾಗಿರೋದು ನಮ್ಮೆಲ್ಲರ ಪುಣ್ಯ ಭಾಗ್ಯ ಅಂತ ನಾನು ಭಾವಿಸಿರ್ತೇನೆ. ಅವರು ಬಹಳ ಕಷ್ಟದ ಒಂದು ಬಡತನದಲ್ಲೇ ಬೆಳೆದು ಬಂದವರು. ಆದ್ರೆ ಅವರು ವಿದ್ಯಾಭ್ಯಾಸವನ್ನ ಮುಂದುವರಿಸಿಕೊಂಡು ಬಹಳ ಉನ್ನತ ಸ್ಥಾನಕ್ಕೆ ಇವತ್ತು ಹೇರಿದ್ದಾರೆ. ಇವರ ಜನನ ಬೊಮ್ಮೇನಹಳ್ಳಿ, ಮೈಸೂರು ತಾಲೂಕಿನಲ್ಲಿ ಆಗುತ್ತೆ. ಇವರ ತಂದೆಯ ಹೆಸರು ಚಿಕ್ಕಣ್ಣ ಹಾಗೂ ತಾಯಿಯ ಹೆಸರು ಮಾರಮ್ಮ ಅಂತ. ಇವರು MA ಯಲ್ಲಿ ಭೂಗೋಳಶಾಸ್ತ್ರದಲ್ಲಿ ಪಡೆಯುತ್ತಾರೆ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ M.Ed ಅನ್ನ ಮಾಡ್ತಾರೆ. ಮುಂದೆ 1994ನೇ ಇಸ್ವಿಯಲ್ಲಿ KES ಅನ್ನ ಅವರು ತೇರ್ಗಡೆಗೊಳ್ಳುತ್ತಾರೆ. ಇವರು ಸ್ಟಾರ್ಟ್ ಮಾಡಿದ್ದು ಒಂದು ಫೌಂಡೇಶನ್ ಇಂದ. ಅಂದ್ರೆ ಮೊದಲು ಶಿಕ್ಷಕರಾದ್ರು, ಆಮೇಲೆ ಮುಖ್ಯ ಶಿಕ್ಷಕರಾದ್ರು, ಉಪನ್ಯಾಸಕರಾದ್ರು, ಹಿರಿಯ ಉಪನ್ಯಾಸಕರಾದ್ರು, ಪ್ರಾಂಶುಪಾಲರಾದ್ರು, DAO ಆದ್ರು, DIAO ಆದ್ರು, ರೀಡರ್ ಆದ್ರು, ಉಪನಿರ್ದೇಶಕರಾದ್ರು. ಇಷ್ಟೊಂದು ಸ್ಥಾನವನ್ನ ಅಲಂಕರಿಸೋದು ಅಷ್ಟು ಸುಲಭವಾದ ವಿಷಯ ಅಲ್ಲ. ಅಂದ್ರೆ ಅವರ ಏಕಾಗ್ರತೆಯನ್ನ ನಾವು ಈಗ ಪರಿಗಣನೆಗೆ ತಗೊಳ್ಳೇಬೇಕು. ಯಾಕಂದ್ರೆ ಅಷ್ಟೊಂದು ಪರಿಶ್ರಮ, ನಿರಂತರವಾದ ಪರಿಶ್ರಮ ಇದ್ರೆ ಮಾತ್ರ, ಏಕಾಗ್ರತೆ ಇದ್ರೆ ಮಾತ್ರ ಈ ಒಂದು ಉನ್ನತ ಮಟ್ಟಕ್ಕೆ ನಾವು ಏರುವುದಕ್ಕೆ ಸಾಧ್ಯ. ಅದಕ್ಕೆ ಕಾರಣಕರ್ತರಾದವರು ನಮ್ಮ ಸ್ವಾಮಿ ಸರ್ ಅವರು. ಇವತ್ತು ಅವರು ನಿಮ್ಮ ಶಾಲೆಗೆ ಬಂದಿದ್ದಾರೆ. ಇವತ್ತು ಅವ್ರಿಗೆ ನಿಮ್ಗೆಲ್ಲ ಒಂದು ರೋಲ್ ಮಾಡೆಲ್ ಆದ ರೀತಿಯಲ್ಲಿ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವೊಂದು ಶರಣು ಶರಣಾರ್ಥಿಗಳನ್ನ, ಅಭಿನಂದನೆಗಳನ್ನ ಸಮರ್ಪಿಸೋಣ.
ಅವರು ಬರೀ ಮೈಸೂರಿನಲ್ಲಿ ಮಾತ್ರ ಸೇವೆಯನ್ನ ಸಲ್ಲಿಸಿಲ್ಲ, ಅವರೊಂದು 10 ಜಿಲ್ಲೆಯಲ್ಲಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ಬೆಳಗಾವಿ ಆಗಿರ್ಬೋದು, ಬೆಂಗಳೂರು, ಮೈಸೂರು, ಚಾಮರಾಜನಗರ, ಮಡಿಕೇರಿ, ರಾಯಚೂರು, ರಾಮನಗರ, ಮಂಡ್ಯ, ಚಿತ್ರದುರ್ಗ, ಕೋಲಾರ, ಹೀಗೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಅವರ ಒಂದು ಸೇವೆಯನ್ನ ನಾವು ಕಾಣಬಹುದು. ಎಲ್ಲಾ ಜಿಲ್ಲೆಯಲ್ಲೂ ಕೂಡ ತುಂಬಾ ಜನ ಸ್ನೇಹಿತರನ್ನ ಸಂಪಾದನೆ ಮಾಡಿದ್ದಾರೆ. ಒಂದು ಒಳ್ಳೆಯ ಕೆಲಸವನ್ನ ಮಾಡೋದಕ್ಕೆ ಇವತ್ತು ವಚನಗಳನ್ನ ನಿಮಗೆ ತಲುಪಿಸೋದಕ್ಕೆ ಅವರು ಒಂದು ಕಾರಣೀಭೂತರಾಗಿದ್ದಾರೆ. ಅವರ ಕುಟುಂಬ ವರ್ಗದವರಿಗೆ ಒಳ್ಳೇದಾಗ್ಲಿ ಅಂತ ಆಯುರ್ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ಕಾಪಾಡ್ಲಿ. ಸರ ಯಶಸ್ಸು ಹೀಗೆ ಮುಂದುವರಿಲಿ ಅಂತ ನಾನು ಈ ಮೂಲಕ ನಮ್ಮ ಸಂಸ್ಥೆಯ ಮೂಲಕ ಹಾಗೂ ವೈಯಕ್ತಿಕವಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇನ್ನೊಬ್ರು ಮಹಾನ್ ವ್ಯಕ್ತಿಗಳ ಒಂದು ಪರಿಚಯವನ್ನ ಮಾಡಲೇಬೇಕು. ಅವರು ನಮ್ಮ CG Ushadevi madam. ಅವರು ಜ್ಞಾನದಲ್ಲಿ ಎಂತಹ ಹಿರಿಯರು ಅಂತ ನಾವು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರು ಮಾತನಾಡ್ತಿದ್ರೆ ನಾವು ಒಂಚೂರು ಆ ಕಡೆ ಈ ಕಡೆ ಮನಸ್ಸು ಹೋಗೋದಿಲ್ಲ, ಆ ರೀತಿ ನಮ್ಮನ್ನ ಹಿಡಿದಿಟ್ಟುಕೊಳ್ತಾರೆ ಅವರ ಒಂದು ಮಾತಿನಲ್ಲಿ. ಎಲ್ಲರೂ ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ, ಆದ್ರೆ ಆ ಮಾತಿನಲ್ಲಿ ಬಹಳ ಅರ್ಥವಾಗಿದ್ದಾಗ, ಜ್ಞಾನಭರಿತವಾಗಿದ್ದಾಗ ನಮ್ಮ ಮನಸ್ಸು ಬೇರೆ ಕಡೆ ಹೋಗೋದಕ್ಕೆ ಸಾಧ್ಯನೇ ಆಗಲ್ಲ. ಹಾಗೆ ಅಂತಹ ಒಳ್ಳೆಯ ಉಪನ್ಯಾಸಕಿ ಅವರು, ಒಳ್ಳೆಯ ಭಾಷಣಗಾರರು ಅವರು, ಅಂತವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಟಿ ನರಸೀಪುರ ತಾಲೂಕಿನಲ್ಲಿ ಜನಿಸ್ತಾರೆ. ಅವರ ತಂದೆಯ ಹೆಸರು ಗುರುಸಿದ್ದಪ್ಪ ಹಾಗೂ ತಾಯಿಯ ಹೆಸರು ಭ್ರಮರಾಂಬ ಅಂತ. ಇಂಥ ಒಂದು ಒಳ್ಳೆಯ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಅವರು ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. 5 ಕೃತಿಗಳನ್ನ ಕೂಡ ಅವರು ಹೊರತಂದಿದ್ದಾರೆ. ಶರಣ ಸಾಹಿತ್ಯ ಪರಿಷತ್ನಲ್ಲಾಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಾಗಿರ್ಬೋದು, ಕನ್ನಡ ಲೇಖಕಿಯರ ಪರಿಷತ್ನಲ್ಲಾಗಿರ್ಬೋದು, ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಅವರ ಸೇವೆಯನ್ನ ನಾವು ಕಾಣಬಹುದು. ಇನ್ನು ನಮ್ಮ ವಚನ ಫೌಂಡೇಶನ್ನ ದತ್ತಿ ದಾಸೋಹಿಗಳ ಹಾಗೆ ಸಾಕಷ್ಟು ಉಪನ್ಯಾಸದಲ್ಲಿ ನಮ್ಮ ಜೊತೆ ಭಾಗಿಯಾಗ್ತಾರೆ. ಅವರ ಮಾತುಗಳನ್ನ ಕೇಳೋದಕ್ಕೆ ಬೇರೆ ಬೇರೆ ಕಡೆಯಿಂದ ಜನ ಓಡ್ ಬರ್ತಾರೆ ಅಂದ್ರೆ ಬಹಳ ಸಂತೋಷವಾಗುತ್ತೆ ನಮಗೆ. ಇಂತಹ ಒಳ್ಳೆಯ ಹಿರಿಯರು ನಮ್ಮ ಜೊತೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಅದು ಕೂಡ ನಮ್ಮ ಸೌಭಾಗ್ಯ ಅಂತಾನೆ ನಾನು ಅನ್ಕೊಂಡಿರ್ತೀನಿ. ಅವರಿಗೂ ಕೂಡ ಅವರ ಕುಟುಂಬ ವರ್ಗದವರಿಗೆ ದೇವರು ಆಯುರ್, ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ಲಿ. ಹೀಗೆ ವಚನ ಸೇವೆ, ಕನ್ನಡದ ಸೇವೆಯನ್ನ ಇನ್ನೂ ಮುಂದುವರಿಸಲಿ ಅಂತ ಸಾಕಷ್ಟು ಪ್ರಶಸ್ತಿಗಳು ಅವರನ್ನ ಅರಸಿ ಬರ್ಲಿ ಅಂತ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮಕ್ಕಳೇ, ಕನ್ನಡ ಭಾಷೆ ಅಂದ್ರೆ ಒಂದು ಹೃದಯದ ಭಾಷೆ. ಈಗ ನಾವು ಸಾಕಷ್ಟು ಬೇರೆ ಬೇರೆ ಸಬ್ಜೆಕ್ಟ್ಸ್ ಅನ್ನ ಓದ್ತೀವಿ. ಅದು ಸಮಾಜ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಗಣಿತ ಆಗಿರ್ಬೋದು, ಯಾವುದನ್ನೇ ಆದ್ರೂ ಆಗಿರ್ಬೋದು. ನಮಗೆ ಯಾವ್ದಾದ್ರೂ ಒಂದು ಪದ ಅರ್ಥ ಆಗ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ತೀವಿ ಹೇಳಿ?
ನಿಘಂಟು ಡಿಕ್ಷನರಿಯಲ್ಲಿ ಹುಡುಕ್ತೀವಿ ಅಲ್ವಾ? ಆದ್ರೆ ಅದೇ ಇಂಗ್ಲಿಷ್ ಭಾಷೆಯಲ್ಲಿ ಹುಡುಕೋದಕ್ಕಿಂತ ಕನ್ನಡ ಭಾಷೆಯಲ್ಲಿ ಹುಡುಕಿ ನಾವು ಅದ್ರ ಅರ್ಥ ತಿಳ್ಕೊಂಡ್ರೆ ನಮಗ್ ಬೇಗ ಅರ್ಥ ಆಗೋಗ್ಬಿಡುತ್ತೆ. ಯಾಕಂದ್ರೆ ಕನ್ನಡ ಭಾಷೆ ಹೃದಯದ ಭಾಷೆ, ಬೇಗ ನಮಗೆ ಅರ್ಥವಾಗುವಂತಹ ಭಾಷೆ. ಆದ್ರಿಂದನೇ ವಚನ ಸಾಹಿತ್ಯ ಕನ್ನಡ ಭಾಷೆಯನ್ನ ಆರಿಸ್ಕೊಂಡಿದೆ ಅಂತ ಅನ್ಸುತ್ತೆ. ವಚನ ಸಾಹಿತ್ಯ ಬೇರೆ ಭಾಷೆಯಲ್ಲಿ ಹುಟ್ಟಿಲ್ಲ, ನಮ್ಮ ಕನ್ನಡ ಭಾಷೆಯಲ್ಲಿ ಹುಟ್ಟಿ ಈಗ ಬೇರೆ ಬೇರೆ ಭಾಷೆಗಳಿಗೂ ಕೂಡ ವಚನ ಸಾಹಿತ್ಯದ ಕಂಪುವನ್ನ ಅದು ಪಸರಿಸ್ತಾ ಇದೆ. ಅದರಲ್ಲೂ ನಮ್ಮ ಬೆಂಗಳೂರಿನ ಬಸವ ಸಮಿತಿ 40ಕ್ಕಿಂತ ಹೆಚ್ಚು ಭಾಷೆಗಳಲ್ಲಿ ವಚನ ಸಾಹಿತ್ಯವನ್ನ, ವಚನಗಳನ್ನ ತರ್ಜುಮೆ ಮಾಡಿ ಬೇರೆ ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲಿ ಈ ವಚನಗಳನ್ನ ಕೊಡ್ತಾ ಇದ್ದಾರೆ, ವಚನಗಳನ್ನ ಓದ್ತಾ ಇದ್ದಾರೆ. ಅಂದ್ರೆ ನಮ್ಮ ಬಸವ ಸಮಿತಿಗೆ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಕ್ಕಳೇ, ನೀವು ಕೂಡ ವಚನಗಳನ್ನ ಓದಿ. ಯಾಕೆ ವಚನಗಳನ್ನ ಓದಿ ಅಂದ್ರೆ ನಿಮಗ್ ಬೇಜಾರಾಗುತ್ತೆ ಅಲ್ವಾ? ಅಕ್ಕನಿಗೆ ಎಷ್ಟೋ ಸಲಿ ಅಕ್ಕ ಮಹಾದೇವಿ ಹೆಸರು ಕೇಳಿದಿರಲ್ವಾ ನೀವೆಲ್ಲರೂ? ಅಕ್ಕ ಮಹಾದೇವಿ ಹೆಸರು ಕೇಳಿದ್ದೀರಾ? ಅಕ್ಕ ಮಹಾದೇವಿಗೆ ಸ್ನೇಹಿತರಿಗಿಂತ ಪ್ರಕೃತಿಯೇ ಸ್ನೇಹಿತೆ ಆಗಿತ್ತು. ಅದಕ್ಕೆ ಹೇಳ್ತಾರೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ ನಿಮ್ಮನೆಲ್ಲರನ್ನು ಒಂದ ಬೇಡುವೆನು ಎನ್ನೊಡೆಯ ಚೆನ್ನಮಲ್ಲಿಕಾರ್ಜುನ. ಅಕ್ಕನಿಗೆ ಯಾರು ಸ್ನೇಹಿತರಾಗಿದ್ರು? ಪ್ರಕೃತಿಯಲ್ಲಿರುವಂತಹ ಗಿಡ ಮರಗಳು ಎಲ್ಲವೂ ಕೂಡ ಸ್ನೇಹಿತೆ ಆಗಿತ್ತು. ಎಷ್ಟೋ ಸಲ ನಮಗ್ ಭಯ ಆಗುತ್ತೆ. ಆಗ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಅನ್ನೋ ವಚನವನ್ನ ಸ್ಮರಿಸ್ತೀವಿ ಅಲ್ವಾ? ನಾವು ಏನಾದ್ರೂ ಮನಸ್ಸಿಗೆ ಒಂದು ಬೇಜಾರಾಗುತ್ತೆ ಅಥವಾ ನಮ್ಗೆ ಮನಸ್ಸಿಗೆ ಸ್ಫೂರ್ತಿ ಬರಬೇಕು ಅಂದ್ರೂ ಕೂಡ ನಾವು ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಬೋದು. ಒಂದೇ ಒಂದು ವಚನವನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಹೇಳ್ತೀರಾ ವಚನನ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ನೋಡಿ, ವಚನ ಸಾಹಿತ್ಯದಲ್ಲಿ ಭಕ್ತಿ ಭಾವ ಇದೆ. ವಚನ ಸಾಹಿತ್ಯ ನಡೆ ನುಡಿ ಒಂದಾದಂತಹ ಸಾಹಿತ್ಯವೇ ವಚನ ಸಾಹಿತ್ಯ. ಅಂದ್ರೆ ಅವರು ಏನನ್ನ ನುಡಿತಾ ಇದ್ರೋ ಅದನ್ನೇ ಅವರು ಅದೇ ರೀತಿಯಲ್ಲಿ ಆ ನಡೆಯನ್ನಲ್ಲಿ ಅವರು ಅದನ್ನ ಪೂರೈಸ್ತಾ ಇದ್ರು. ಅದಕ್ಕೆ ಹೇಳ್ತಾರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗಾಗಿ ನುಡಿಯ ಪೂರೈಸುವೆ, ಮೇಲು ತೂಗುವ ತ್ರಾಸು ಕಟ್ಟಲೆ ನಿಮ್ಮ ಕೈಯಲ್ಲಿ ಒಂದು ಜವೆ ಕೊರತೆಯಾದಡೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ.
ಅವರು ಹೇಳುವಂತಹ ಒಂದೊಂದು ವಚನಗಳು ಭಕ್ತಿದಾಯಕವಾಗಿದೆ. ಜೀವನದಲ್ಲಿ ನಮಗೆ ಬದುಕಿನ ಪಾಠವನ್ನ ಕಲಿಸುವಂತಹ ಆ ಒಂದು ವಾಕ್ಯಗಳು, ಪದಗಳು ನಮ್ಮನ್ನ ಸದಾ ಎಚ್ಚರಿಸ್ತಾ ಇರುತ್ತೆ. ವಚನಗಳು ಒಂದು ರೀತಿ ನಮಗೆ ಗುರುಗಳು ಇದ್ದ ಹಾಗೆ, ಸ್ನೇಹಿತೆ ಇದ್ದ ಹಾಗೆ, ನಮಗೆ ಪಾಠವನ್ನ ಕಲಿಸುವಂತಹ ಶಿಕ್ಷಕರಿದ್ದ ಹಾಗೆ. ಹೀಗೆ ವಚನಗಳಲ್ಲಿ ಸಾಕಷ್ಟು ಮೌಲ್ಯಗಳಿದೆ. ಈ ವಚನಗಳನ್ನ ನೀವು ಕೂಡ ಅಧ್ಯಯನ ಮಾಡಿ ಒಳ್ಳೆಯ ಬದುಕನ್ನ ನೀವೆಲ್ಲರೂ ಕಟ್ಟಿಕೊಳ್ಳಿ, ನೀವೆಲ್ಲರೂ ಯಶಸ್ವಿ ಪ್ರಜೆಗಳಾಗಿ ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಅದಕ್ಕೆ ಹೇಳ್ತಾರೆ, ಲೇಸೆನಿಸಿಕೊಂಡು 5 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 4 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 3 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 2 ದಿವಸ ಬದುಕಿದಡೇನೋ. ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಸೆನಿಸಿಕೊಂಡು 1 ದಿವಸ ಬದುಕಿದರೆ ಸಾಕು ಅಂತ ಹೇಳ್ತಾರೆ. ಇವತ್ತು ಮರಿಮಲ್ಲಪ್ಪ ಕಾಲೇಜಿನಲ್ಲಿ ಓದಿದಂತ ಸಾಕಷ್ಟು ವಿದ್ಯಾರ್ಥಿಗಳು ಬಹಳ ಉನ್ನತ ಸ್ಥಾನಕ್ಕೆ ಏರಿದ್ದಾರೆ. ನಿಮಗೆ ಗೊತ್ತಾ, ಡಾರ್ಲಿಂಗ್ ಕೃಷ್ಣ ಅಂತ ನಾವು ಚಿತ್ರನಟರನ್ನ ನೋಡ್ತೀವಲ್ಲ, ಅವ್ರು ಯಾವ ಶಾಲೆಯಲ್ಲಿ ಓದಿದ್ದು? ಮರಿಮಲ್ಲಪ್ಪ. ಧನಂಜಯ್ ಹೆಸರು ಕೇಳಿದಿರಾ? ಕೇಳಿದಿರಾ ಡಾಲಿ ಧನಂಜಯ್? ಅವ್ರು ಎಲ್ಲಿ ಓದಿದ್ದು? ಅವರೆಲ್ಲ ಯಾರು ವಿದ್ಯಾರ್ಥಿಗಳು, ಶಿಷ್ಯರು ಅಂತ ಗೊತ್ತಾ ನಿಮಗೆ? ನಮ್ಮ ಮಂಗಳ ಮುದ್ದು ಮಾಡಪ್ಪ ಮೇಡಮ್ನವರ ಶಿಷ್ಯರು ಅವರೆಲ್ಲರೂ. ಜೋರಾಗಿ ಚಪ್ಪಾಳೆ ತಾಟಿ. ಮುಂದೆ ಮರಿಮಲ್ಲಪ್ಪ ಶಾಲೆಯಲ್ಲಿ ಓದುವಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಆ ರೀತಿ ದೊಡ್ಡ ಸೆಲೆಬ್ರಿಟಿ ಆಗ್ಬೇಕು, ಉನ್ನತ ಸ್ಥಾನಕ್ಕೆ ಏರಿ ಈ ಒಂದು ಶಾಲೆಯ ಹೆಸರು ಕೀರ್ತಿಯನ್ನ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾನು ಈ ಒಂದು ಮೂಲಕ ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಮಾತುಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಂಸ್ಥೆಗೆ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ, ಜೈ ಬಸವ, ಜೈ ಕರ್ನಾಟಕ.
ಶ್ರೀಮತಿ ರೂಪಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ನಿಮ್ಗೆ ವಚನಗಳನ್ನ ಹೇಳ್ಕೊಡ್ತಾ ವಚನ ಸಾಹಿತ್ಯವನ್ನ ಪರಿಚಯವನ್ನ ಆಲ್ರೆಡಿ 12ನೇ ಶತಮಾನದಿಂದಲೂ ಬರ್ತಾ ಇದೆ. ಆದ್ರೆ ಈಗಿನ ಕೂಡ ಈ ಮುಂದೆನೂ ಆ ವಚನ ಸಾಹಿತ್ಯ ಇನ್ನೂ ಚೆನ್ನಾಗಿ ಅದು ಪ್ರಚಾರ ಆಗ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮಕ್ಕಳಿಗೂ ವಚನವನ್ನ ಕಲಿಸುವಂತ ಉದ್ದೇಶ ನಿಜವಾಗ್ಲೂ ಕನ್ನಡ ಸಾಹಿತ್ಯಕ್ಕೆ ಒಂದು ಮೆರುಗನ್ನ ಕೊಡುವಂಥದ್ದು. ಓದಿ ನಿಮ್ ತಿಳಿವುಂಟು, ಓದಿ ನಿಮ್ ಉಳಿವುಂಟು, ಓದಿ ನಿಮ್ ಸುಖ ಸಮತೆ, ಓದಿ ನಿಮ್ ಆತ್ಮಬಲ, ಓದಿ ನಿಮ್ ಜಗದಾದಿ ಚಾರಿತ್ರ್ಯ ದರ್ಶನವು, ಓದೇ ಸರ್ವರಹಿತವು. ಶ್ರೀ ಸುಧೀಂದ್ರ ಅವರು ಹೇಳಿದಂತೆ ಓದಿದ್ದರೆ ಮಾತ್ರ ನಾವು ಏನಾದ್ರು ಜಗತ್ತಿನಲ್ಲಿ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನ ತಿಳಿಸ್ಕೊಟ್ಟಿರುವಂತ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮಕ್ಕಳೇ, ನಿಮ್ಗೆ ಆಲ್ರೆಡಿ ನಿಮ್ಗೆ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ ಹೇಳಿದೆ. ಈಗ ಸ್ಪರ್ಧೆ ಪ್ರಾರಂಭ ಆಗುತ್ತೆ. ನಾನು ಯಾರನ್ನ ಕರೀತೇನೆ ನೇಮ್ಸ್ನ, ಅವ್ರು ಬಂದು ಇಲ್ಲಿ ವಚನವನ್ನ ವಾಚನ ಮಾಡ್ಬೇಕು.